ಹಾಯ್ ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Cultural Valley ಯೂಟ್ಯೂಬ್ ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಸ್ನೇಹಿತರೆ, ನಾವಿವತ್ತು ತುಮಕೂರು ತಾಲೂಕಿನಲ್ಲಿರ್ತಕ್ಕಂಥ ಬೆಳಗುಂಬ ಗ್ರಾಮದ ಶಿವಯೋಗಿ ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಕ್ಕಂಥದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. ಹಾಗೆ ಬೆಟ್ಟ ಅಂತ ಕರೀತಾರೆ. ಹಾಗೆಯೇ ಬಹುಮುಖ್ಯವಾಗಿ ಸ್ನೇಹಿತರೆ, ನಿಮ್ಗೆ ಇವತ್ತು ನಾನು ತೋರ್ಸಕ್ಕೆ ಬಂದಿರತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದೆಯಲ್ಲ, ಸಿದ್ದರಾಮಗಿರಿ ಅಂತ ಕರೀತಾರೆ ಸ್ನೇಹಿತರೆ. ಈ ಸಿದ್ದರಾಮಗಿರಿ ಏನಿದೆ, ಸೊನ್ನಲಿಗೆ ಆ ಸಿದ್ದರಾಮೇಶ್ವರರು ಏನಿದ್ದಾರೆ, ಅವರು ನಡೆದಾಡ್ದಂಥ ತಪೋಭೂಮಿ, ಅವರು ತಪಸ್ ಮಾಡಿದಂಥ ಒಂದು ಜಾಗ ಸ್ನೇಹಿತರೆ. ಹಾಗೆಯೇ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಸಿದ್ದರಾಮೇಶ್ವರರ 75ನೇ ಗದ್ಗೆ. ಸ್ನೇಹಿತರೆ, ಇವತ್ತು ನಾವು ಬೆಳಗುಂಬದ ಶಿವಶರಣ ಕಾಯಕ ಯೋಗಿ ಸಿದ್ದರಾಮೇಶ್ವರರ ತಪೋಭೂಮಿಯಾಗಿರ್ತಕ್ಕಂಥ ಈ ಒಂದು ಬೆಳಗುಂಬದ ಸಿದ್ದರಾಮೇಶ್ವರ ದೇವಾಲಯಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಸಿದ್ದರಾಮೇಶ್ವರರು ನಡೆದಾಡ್ದಂಥ ಈ ತಪೋಭೂಮಿ ಏನಿದೆ, ಅಥವಾ ಇಲ್ಲಿನ ಒಂದು ಸ್ಥಳೀಯ ಪುರಾಣಗಳೇನಿದೆ, ಅಥವಾ ಇಲ್ಲಿನ ಒಂದು ಸ್ಥಳೀಯರಾಗಿರ್ತಕ್ಕಂಥ ಶಿವ ಶಾಂತಮಲ್ಲಯ್ಯನವರು ಈ ಒಂದು ವಿಚಾರಗಳನ್ನು ನಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಅವ್ರನ್ನ ನಾವು ಈ ಒಂದು ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್.
ನೋಡಿ, ನಮ್ಮ ವೀಕ್ಷಕರಿಗೆ ಈ ಒಂದು ದೇವಾಲಯದ ಮತ್ತು ಸಿದ್ದರಾಮೇಶ್ವರರು ನಡೆದಾಡ್ದಂಥ ಈ ತಪೋವನ ಏನಿದೆ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು.
ಸಿದ್ದರಾಮೇಶ್ವರರು ಕಲ್ಯಾಣದಿಂದ ಹೊರಪಟ್ಟು ಹೊರಸಂಚಾರ ಬರ್ತಾರೆ. ಅಲ್ಲಲ್ಲೇ ತಪಸ್ಸನ್ನು ಮಾಡಿ ಭಕ್ತಾದಿಗಳಿಗೆ ಶಿವತತ್ವವನ್ನು, ಶಿವನ ಬಗ್ಗೆ ಭಕ್ತಿ ಮಾರ್ಗವನ್ನು ತೋರಿಸ್ಕೊಂಡು ಈ ಬೆಳಗುಂಬ ಗ್ರಾಮಕ್ಕೂ ಬರ್ತಾರೆ. ಇದು 75ನೇ ಗದ್ದಿಗೆ ಅಂತ ಹೇಳಿ ಪ್ರಸಿದ್ಧವಾಗಿದೆ. ಇಲ್ಲಿ ಸ್ವಾಮಿ ತಪಸ್ಸು ಮಾಡಿದ ಬೆಟ್ಟದ ಮೇಲೆ ಯೋಗ ನಿದ್ರೆಯಲ್ಲಿ ತಪಸ್ಸು ಮಾಡಿದಂತಹ ಆಕಾರ ಇದೆ. ಮತ್ತು ಮತ್ತು ನಂದಿ ಕಂಬ ಇದೆ. ಸ್ವಾಮಿ ಸಿದ್ದರಾಮೇಶ್ವರರು ಬೆಳಗುಂಬ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಅವರು ಕೂತು ತಪಸ್ಸು ಮಾಡಿದಂಥ ಗದ್ದಿಗೆ ಇದೆ. ಅದನ್ನೇ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅವರ ಭಕ್ತಾದಿಗಳು ಆವಾಗಿನಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಸಂಕ್ರಾಂತಿನಲ್ಲಿ ಸಂಕ್ರಾಂತಿ ಹಬ್ಬದಿಂದ 3 ದಿವಸಗಳ ಕಾಲ ಜಾತ್ರೆ ವಿಶೇಷವಾಗಿ ನಡೆಯುತ್ತೆ. ಒಂದು 35-40 ಸಾವಿರ ಮಂದಿ ಭಕ್ತರು ಆ ದಿವಸ ಇಲ್ಲೆಲ್ಲ ಸೇರ್ತಾರೆ. ಇಲ್ಲಿ ಗಂಗಮ್ಮನವ್ರ ದೇವಸ್ಥಾನ ಅಂತ ಇದೆ. ಅದು ಸ್ವಾಮಿಗೆ ಮಜ್ಜನ ಬಾವಿ. ಅಲ್ಲಿಂದಲೇ ಸ್ವಾಮಿ ಮಜ್ಜನಕ್ಕೆ ನೀರನ್ನು ತರೋದು. ಸುಮಾರು 1-1.5 ಕಿಲೋಮೀಟ್ರ್ ಆಗುತ್ತೆ. ಸ್ವಾಮಿ ಭಕ್ತಾದಿಗಳು ನಡೆಮಡಿ ಉತ್ಸವ, ಹೆಜ್ಜೆ ನಮಸ್ಕಾರ. ಅವತ್ತು ಸ್ವಾಮಿ ಉತ್ಸವದ ದಿವಸ ಸುಮಾರು ಸಾವಿರಾರು ಮಂದಿ ಹರಕೆ ಹೊತ್ತವರು ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಒಂದು ಅರ್ಧ ಕಿಲೋಮೀಟರ್ನಷ್ಟು ಜನ ಹೆಜ್ಜೆ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದವರೆಗೂ ಬಂದು ಉರುಳು ಸೇವೆಯನ್ನು ಮಾಡಿ ಅವರ ಏನು ಹರಕೆಗಳನ್ನು ತೀರಿಸ್ಕೊಂಡು ಹೋಗ್ತಾರೆ. ವರ್ಷ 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 ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸ್ವಾಮಿ ಪವಾಡ ಪುರುಷ ಸಿದ್ದರಾಮ ಎಲ್ಲ ಕಡೆ ತನ್ನ ತಪಸ್ಸಿನ ಪ್ರಭಾವದಿಂದ, ಪವಾಡದಿಂದ ಭಕ್ತರನ್ನು ಆಶೀರ್ವಾದ ಮಾಡಿ ಇಲ್ಲಿ ನೆಲೆಗೊಂಡಿದ್ದಾರೆ. ಮತ್ತು ಮುಂದೆ 77ನೇ ಗದ್ಗೆ, ಗೋಡೆಕೆರೆ 77ನೇ ಗದ್ಗೆ ಅಂತ ಹೇಳ್ತಾರೆ. ನಮ್ಮ ತಾತವರೆಲ್ಲ ಹೇಳ್ಕೊಂಬಂದಿರೋದು ಇದು ವಿಚಾರ. ಅಲ್ಲಿಗೆ ದಯಮಾಡ್ತಾರೆ ಅಂತ ಹೇಳ್ತಾರೆ.
12ನೇ ಶತಮಾನದಲ್ಲಿ ಶಿವಶರಣರು ಜೀವನಕ್ಕೆ ಭಾಳ ಸರಳವಾದ ಉತ್ತಮವಾದ ತತ್ವಗಳನ್ನು ಕೊಟ್ಟರು. ಶ್ರೇಷ್ಠವಾದ ಜೀವನ ನಡೆಸಬೇಕಾದ್ರೆ ಏನು ತತ್ವ ಇರಬೇಕು? ಅಂಗೈಯಲ್ಲಿ ಒಂದು ಲಿಂಗವನ್ನು ಕೊಟ್ಟರು. ಅದು ಬಹಳ ಮುಖ್ಯವಾದದ್ದು. ಅಂಗೈಯಲ್ಲಿರುವ ಲಿಂಗವನ್ನು ಪೂಜೆ ಮಾಡಬೇಕು. ಭಕ್ತಿ ಯೋಗ. ಈ ಭಕ್ತಿ ಯೋಗ ಅನ್ನೋದು ನರ್ಸರಿ ಎಜುಕೇಷನ್ ಇದ್ದಂಗೆ. ಪ್ರತಿಯೊಬ್ಬ ಮನುಷ್ಯನಿಗೂ ಭಕ್ತಿ ಭಾವ ಇದ್ದಾಗ ಅವನಲ್ಲಿ ಏಕಾಗ್ರತೆ ಮೂಡ್ತದೆ, ಒಂದು ಶಕ್ತಿ ಅವನಲ್ಲಿ ಸಂಚಲನ ಆಗುತ್ತೆ. ಭಕ್ತಿಯೋಗ ಪರಿಪೂರ್ಣವಾದಾಗ ದಿನವೂ ಕೂಡ ಲಿಂಗ ಪೂಜೆ ಮಾಡಿ ಲಿಂಗದಲ್ಲಿ ಲೀನನಾದಾಗ ಅವನು ಏಕಾಗ್ರತೆಯನ್ನು ಸಾಧಿಸ್ತಾನೆ. ಏಕಾಗ್ರತೆಯನ್ನು ಸಾಧಿಸಿದ ನಂತರ ಅವನು ಮುಂದಿನ ಕೆಲಸಗಳನ್ನು ಭಾಳ ಏಕಾಗ್ರ ಮನೋಭಾವದಿಂದ ನಿರ್ವಹಿಸ್ತಾನೆ ಯಶಸ್ವಿಯಾಗಿ. ಇದು ಭಕ್ತಿಯೋಗ. ಎರಡನೇದು ಜ್ಞಾನಯೋಗ. ಜ್ಞಾನಯೋಗ ಅಂದರೆ ಇವರೇನು ಹೇಳಿದರು ಶರಣರು ಜ್ಞಾನಯೋಗಕ್ಕೆ ಅಂದರೆ ಜೀವನಕ್ಕೆ ಬೇಕಾದಂಥ ಭಾಳ ಸರಳ ತತ್ವಗಳನ್ನು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಆ ವಚನಗಳನ್ನು ಓದಿದರೆ ಅದು ಜ್ಞಾನಯೋಗ ಆಗುತ್ತೆ.
ಈ ಎರಡನ್ನೂ ನಾವು ಪರಿಪೂರ್ಣತೆಯನ್ನು ಸಾಧಿಸಿದರೆ ಮೂರನೇದು ಕಾಯಕ ಯೋಗ. ಕಾಯಕ ಯೋಗದಲ್ಲಿ ಶ್ರೇಷ್ಠವಾದ ಕಾಯಕವನ್ನು ಮಾಡೋನು ಯಾರಪ್ಪ ಅಂದರೆ, ದಿನವೂ ಕೂಡ ಭಕ್ತಿಯೋಗದಲ್ಲಿ ತೊಡಗಿ ಭಗವಂತನನ್ನು ಪೂಜೆ ಮಾಡಿ, ದಿನವೂ ಕೂಡ ಜ್ಞಾನಯೋಗದಲ್ಲಿ ತೊಡಗಿ ವಚನಗಳನ್ನು ಅಭ್ಯಾಸ ಮಾಡಿ, ಅದರಲ್ಲಿರುವಂಥ ಉತ್ತಮವಾದಂಥ ವಿಚಾರಗಳನ್ನು ತನ್ನ ಜೀವನಕ್ಕೆ ಅಳವಡಿಸಿಕೊಂಡು ಕಾಯಕ ಯೋಗವನ್ನು ತುಂಬ ಯಶಸ್ವಿಯಾಗಿ ಮಾಡ್ತಾನೆ. ಆ ಮೂರು ಯಶಸ್ವಿಯಾದಾಗ, ಭಕ್ತಿಯೋಗ, ಜ್ಞಾನಯೋಗ ಮತ್ತು ಕಾಯಕ ಯೋಗ ಯಶಸ್ವಿಯಾದಾಗ ಅವನು ಮುಕ್ತಿಯೋಗಿ. ಈ ಉದ್ದೇಶದಿಂದ ಎಲ್ಲೆಲ್ಲಿ ಶಿವಶರಣರ ದೇವಸ್ಥಾನಗಳಿದಾವೋ ಅಲ್ಲಿ ಎಲ್ಲ ಕಡೆಗೂ ಕೂಡ ಪೂಜೆ ಇದೆ. ಪೂಜೆಯಿಂದ ಬರೋದು ದರ್ಶನ, ಮತ್ತು ಭಗವಂತನ ದರ್ಶನ ಆದಮೇಲೆ ಪ್ರಸಾದ. ಪೂಜೆಯಿಂದ ದರ್ಶನ ಪ್ರಸಾದ ಆದರೆ ಅಷ್ಟಕ್ಕೆ ಸಾಲದು, ಮತ್ತು ಜ್ಞಾನಯೋಗಿ ಆಗಬೇಕು. ಭಕ್ತಿಯೋಗದ ಒಂದು ಬಹಳ ಮುಖ್ಯವಾದದ್ದು ಜ್ಞಾನಯೋಗ. ಅದನ್ನು ಸಾಧಿಸೋದಕ್ಕೆ ದೇವಸ್ಥಾನದಲ್ಲಿ ಜ್ಞಾನಯೋಗ ಕಡೆಗೆ ಯಾವುದೂ ಗಮನ ಕೊಟ್ಟಿಲ್ಲ ನಮ್ಮ ಶರಣರು. ಅದನ್ನು ಅದೊಂದು ಭಾಳ ಮುಖ್ಯವಾದ ವಿಚಾರ ಅಂತ ನಾನು ಪರಿಗಣಿಸಿ ಶ್ರೀ ಶಿವಶರಣರ ವಚನಾಮೃತ ಅಂತ ಹೇಳಿ ನಾನು ಬೆಳಗುಂಬದಲ್ಲಿರುವಂಥ ಸಿದ್ದರಾಮೇಶ್ವರ ಟೆಂಪಲ್ನಲ್ಲಿ 85 ವಚನಗಳನ್ನು ಸೆಲೆಕ್ಟೆಡ್ ಫ್ರಮ್ ಆಲ್ ಶರಣಾಸ್, ಸರಳವಾದಂಥ ವಚನಗಳನ್ನು ಆಯ್ಕೆ ಮಾಡಿದ್ದೀನಿ. ಆನಂತರ ಏನು ಅನುಭವ ಮಂಟಪದಲ್ಲಿದ್ದರು ಶರಣರು, ಆ ಅನುಭವ ಮಂಟಪದಲ್ಲಿದ್ದಂಥ ಶರಣರು ಏನು ಕಾಯಕ ಮಾಡ್ತಾಯಿದ್ರು, ಕಾಯಕದ ಸಮೇತ ಶರಣರ ಚಿತ್ರಗಳನ್ನು 64 ಚಿತ್ರಗಳನ್ನು ಅಲ್ಲೇ ಹಾಕಿದ್ದೀನಿ. ಇದು ಜ್ಞಾನಯೋಗಕ್ಕೆ ನಾಂದಿಯಾದದ್ದು. ಆ ಶರಣರ ಮಾಡ್ತಾಯಿದ್ದ ಕಾಯಕದಿಂದ ಮತ್ತು ಆ ಶರಣರ ಧರ್ಮ ನೀತಿ ಇದನ್ನೆಲ್ಲ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೋದು. ಈ ಉದ್ದೇಶದಿಂದ ಈ ಶಿವಶರಣರ ವಚನಾಮೃತ ಅಂತ ಹೇಳಿ ಒಂದು ಮಂಟಪವನ್ನು ಸ್ಥಾಪನೆ ಮಾಡಿ ಸಾರ್ವಜನಿಕರು ಇದರಿಂದ ಜ್ಞಾನಯೋಗಿಗಳಾಗಲಿ, ಜ್ಞಾನಯೋಗಿಗಳಾಗಿ ಭಕ್ತಿಯೋಗಿಗಳಾದರೆ ತಾನೇ ತಾನಾಗಿ ಕಾಯಕ ಯೋಗಿಗಳಾಗ್ತಾರೆ, ಶ್ರೇಷ್ಠವಾದ ಕಾಯಕ ಮಾಡ್ತಾರೆ. ಶ್ರೇಷ್ಠವಾದ ಕಾಯಕ ಮಾಡಬೇಕಾದ್ರೆ ಮೊದಲು ಭಕ್ತಿಯೋಗ ಇರಲೇಬೇಕು ಅವನಲ್ಲಿ. ಸುಮ್ಮನೆ ಶ್ರೇಷ್ಠ ಕಾರ್ಯ ಮಾಡೋಕ್ಕಾಗಲ್ಲ. ಭಕ್ತಿಯೋಗ ಇಲ್ಲದೇ ಇದ್ದರೆ ಅವನೇನೂ ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ಅದು it is the control of mind and body, ಎರಡನ್ನೂ ಅದು ಸ್ವಾಧೀನಪಡಿಸುವಂಥ, ಅದ ಎರಡನ್ನೂ ಕೂಡ ತನ್ನ ಹದ್ಬಸ್ತಲ್ಲಿಡುವಂಥ ಸಾಮರ್ಥ್ಯ ಭಕ್ತಿಯೋಗದಲ್ಲಿದೆ.
ಇದನ್ನು ಮನಗಂಡಂಥ ಶಿವಶರಣರು ಸಾವಿರಾರು ಕೋಟ್ಯಾನುಕೋಟಿ ವಚನಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಎಲ್ಲವನ್ನೂ ಓದೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನಕ್ಕೆ ಬಹಳ ಬೇಕಾದಂಥ ವಚನಗಳನ್ನು ಆಯ್ಕೆ ಮಾಡಿ 85 ವಚನಗಳನ್ನು ಅಲ್ಲಿ ಹಾಕಿದೆ. ಎಲ್ಲರೂ ಕೂಡ ಬಂದಂಥವರು ಆಸಕ್ತಿಯಿಂದ ಅದನ್ನು ಓದ್ತಾರೆ. ಈ ಒಂದು ವಿಚಾರವನ್ನು ಅವರು ಬೇರೆ ಕಡೆ ಹೋದಾಗ ಡಿಸ್ಕಸ್ ಮಾಡ್ತಾರೆ. ಅದು ಜ್ಞಾನಯೋಗ ಸಾಮಾನ್ಯ ಜನರಿಗೋಸ್ಕರ ಮಾಡಿರುವಂಥ ಒಂದು ವ್ಯವಸ್ಥೆ ಅದು.
ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಶರಣರ ವಚನಾಮೃತ ಅಂತಕ್ಕಂಥ ಒಂದು ಮಂಟಪವನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಬಂದು ನೋಡಿ ಸ್ನೇಹಿತರೆ, ಗುರು ಸಿದ್ದರಾಮೇಶ್ವರರ ಬೆಳಗುಂಬದ ಒಂದು ಗದ್ದಿಗೆ ಏನಿದೆ, 75ನೇ ಗದ್ದಿಗೆ. ಈ ಗದ್ದಿಗೆಯ ಭಾಗದ ಮುಂದೆ ಒಂದು ಹೊಸ ಒಂದು ಆಲೋಚನೆಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ವಚನ ಮಂಟಪ ಅಂತ ಏನು ಕರಿತೀವಿ ನಾವು, ಇದನ್ನು ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ. ನೋಡಿ, ಇಲ್ಲಿ ಈ ಹೊಸ ಒಂದು ಆಲೋಚನೆ ಯಾಕೆ ಬಂದಿದೆ ಅಂತಂದರೆ, ಬಹುಶಃ ನಮ್ಮ ಭಾರತೀಯ ದೇವಾಲಯಗಳು ಭಕ್ತಿ ಮಾರ್ಗವನ್ನು ಹೇಳ್ತಕ್ಕಂಥ ಅಥವಾ ಭಕ್ತಿಯನ್ನು ಜನರಿಗೆ ತಲುಪಿಸೋದಕ್ಕೆ ಇರ್ತಕ್ಕಂತಹ ಒಂದು ಮೂಲ ಕೇಂದ್ರಗಳಾಗಿ, ಧಾರ್ಮಿಕ ಕೇಂದ್ರಗಳಾಗಿ ನಾವು ದೇವಾಲಯಗಳನ್ನ ನೋಡ್ತೀವಿ ಸ್ನೇಹಿತರೆ. ಆದರೆ ವಚನಕಾರರು ಅಥವಾ ಶಿವಶರಣರೇನಿದ್ರು ಅವರ ಆಲೋಚನೆ ಏನಿತ್ತು ಅಥವಾ ಬಸವಣ್ಣವರ ಆಲೋಚನೆ ಏನಿತ್ತು ಅಂತಂದರೆ, ಭಕ್ತಿ ಮಾರ್ಗ ಅಂತಕ್ಕಂಥದ್ದು ಒಂದು ಪ್ರೈಮರಿ ಹಂತದ ಅಥವಾ ಪ್ರಾಥಮಿಕ ಹಂತದ ಒಂದು ಶಾಲೆ ಶರಣರಿಗೆ ಅಥವಾ ಭಕ್ತರಿಗೆ ಅಂತಕ್ಕಂಥದ್ದನ್ನ ಹೇಳಿದ್ರೆ, ಆನಂತರ ಜ್ಞಾನ ಮಾರ್ಗ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತಕ್ಕಂಥದ್ದು ಅವರ ಆಲೋಚನೆ ಆಗಿತ್ತು. ಜ್ಞಾನವನ್ನು ಆಗಿನ ಕಾಲದ ವಚನಕಾರರು ವಚನಗಳ ಮೂಲಕ ನಮಗೆ ಕಟ್ಕೊಟ್ಟೋಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ ಸ್ನೇಹಿತರೆ. ಹಾಗಾಗಿ ಜ್ಞಾನವನ್ನು ಪಡೆದನಂಥ ಒಬ್ಬ ಭಕ್ತ ನಂತರ ತನ್ನ ಕಾಯಕದಿಂದ ಅವನು ವಿಸ್ತಾರಗೊಂಡು ಕಾಯಕ ಜೀವಿಯಾಗಿ, ಭಕ್ತನಾಗಿ, ಜ್ಞಾನಿಯಾಗಿ, ಕಾಯಕ ಜೀವಿಯಾಗಿ ನಂತರ ಮುಕ್ತಿ ಮಾರ್ಗಕ್ಕೆ ಹೋಗಬೇಕು ಅಂತಕ್ಕಂಥದ್ದು ಅವರ ಒಂದು ನಿಲುವಾಗಿತ್ತು. ಹಾಗಾಗಿ ಶಿವಶರಣರ ಆಲೋಚನೆಗಳು ನಿಜಕ್ಕೂ ಇವತ್ತಿನ ಒಂದು ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಮನಗಂಡಂತಹ ಈ ಒಂದು ಯಾರು ನಮ್ಮ ಜಗಜ್ಯೋತಿ ಬಸವೇಶ್ವರ ಟ್ರಸ್ಟ್ ತುಮಕೂರು ಏನಿದೆ, ಇವರು ಈ ಒಂದು ದೇವಾಲಯದಲ್ಲಿ ಇವತ್ತು ಒಂದು ಹೊಸ ಆಲೋಚನೆಯನ್ನು ಇಟ್ಕೊಂಡು ಈ ಒಂದು ವಚನ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಈ ವಚನ ಮಂಟಪದಲ್ಲಿ ಏನಿದೆ ಅಂತಂದರೆ, 12ನೇ ಶತಮಾನದಿಂದ ಇಲ್ಲಿವರೆಗೂ ನಮ್ಮ ನಾಡಿನ ಅನೇಕ ಶರಣರು ಕೊಟ್ಟೋಗಿರ್ತಕ್ಕಂಥ ವಚನಗಳನ್ನು ಇಲ್ಲಿ ಪ್ರತಿಬಿಂಬಿಸಿದ್ದಾರೆ. ಇಲ್ಲಿ ಅದನ್ನ ಕಲ್ಲಲ್ಲಿ ಕೆತ್ತಿ ಸ್ಥಾಪನೆ ಮಾಡಿದ್ದಾರೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಭಕ್ತಿ ಮಾರ್ಗದಿಂದ ಜ್ಞಾನ ಮಾರ್ಗ ಇದೆಯಲ್ಲ ನೋಡಿ, ಈ ಜ್ಞಾನ ಮಾರ್ಗ ನಮಗೆ ಇಲ್ಲಿ ಸಿಗುತ್ತೆ. ಅಲ್ಲಿ ಭಕ್ತಿ ಸಿಗುತ್ತೆ ನಮಗೆ. ದೇವಾಲಯಕ್ಕೆ ಹೋದರೆ ನಮಗೆ ಭಕ್ತಿ ಅಥವಾ ಆ ಒಂದು ನಮಗೆ ದೇವರ ಒಂದು ಸಾನ್ನಿಧ್ಯದಲ್ಲಿ ನಮಗೆ ದೇವರ ಸಾಮೀಪ್ಯಕ್ಕೆ ಹೋಗ್ತೀವಿ. ಆನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ಆ ಜ್ಞಾನ ನೋಡಿ ಇಲ್ಲಿ ಸಿಗುತ್ತೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ಇವತ್ತು ಈ ಒಂದು ವಚನಗಳು ಏನಿದ್ದಾರೆ, ವಚನಕಾರರು ಏನಿದ್ದಾರೆ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇಲ್ಲಿ ಸುಮಾರು 68 ಜನ ವಚನಕಾರರ ಒಂದು ವಚನಗಳು ಮತ್ತು ಅವರ ಭಾವಚಿತ್ರಗಳನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು 68 ಜನ ವಚನಕಾರರೇನಿದ್ದಾರೆ ಅವರ ಬಗ್ಗೆ ನಾವು ಒಂದು ಸ್ವಲ್ಪ ತಿಳ್ಕೊಂಡು ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಶಿವಶರಣ ಕೂಗಿನ ಮಾರಯ್ಯನವರಿಂದ ಹಿಡಿದು ಬಹುರೂಪಿ ಚೌಡಯ್ಯನವರಿದ್ದಾರೆ, ಶಿವಶರಣ ಡೋಹರ ಕಕ್ಕಯ್ಯನವರಿದ್ದಾರೆ, ಶಿವಶರಣ ಮರುಳ ಶಂಕರ ದೇವರಿದ್ದಾರೆ, ಶಿವಶರಣ ಹಡಪದ ಅಪ್ಪಣ್ಣನವರಿದ್ದಾರೆ, ಶಿವಶರಣ ಕುರುಬ ಗೊಲ್ಲಾಳ ಶರಣರಿದ್ದಾರೆ, ಕದಿರೆ ರೇವಮ್ಮ ಇದ್ದಾರೆ. ಹಾಗೆಯೇ ಅನೇಕ ಶರಣರು 12ನೇ ಶತಮಾನದಿಂದ ಇಲ್ಲಿವರೆಗೂ. ನೋಡಿ ಸ್ನೇಹಿತರೆ, ಈಗ ನಮಗೆ ಹೊಸದಾಗಿ ಕಾಣ್ತಕ್ಕಂಥದ್ದು ಅಕ್ಕಮಹಾದೇವಿ ಬಸವಣ್ಣನವರು, ಚನ್ನಬಸವಣ್ಣನವರು, ಸಿದ್ದರಾಮೇಶ್ವರರ ಜೊತೆಗೆ ಈಗ ಇಲ್ಲಿವರೆಗೂ ಇರ್ತಕ್ಕಂಥ ನೋಡಿ, ನಾವು ಪಾಗು ಅಳಕಟ್ಟಿಯವರು ವಚನ ಪಿತಾಮಹ ಅಂತ ನಾವೇನು ಕರಿತೀವಿ, ಪಾಗು ಅಳಕಟ್ಟಿಯವರ ಒಂದು ಭಾವಚಿತ್ರವನ್ನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಸ್ನೇಹಿತರೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ವಚನಕಾರರ ವಚನಗಳನ್ನು ಸಂಗ್ರಹಿಸಿ ಇವತ್ತು ವಚನ ಪಿತಾಮಹ ಅಂತ ನಾವು ಕರಿತೀವಿ ಅವ್ರನ್ನ. ಅವರ ಒಂದು ಭಾವಚಿತ್ರವನ್ನು ಇಲ್ಲಿ ಸಹ ಹಾಕಿದ್ದಾರೆ. ಹಾಗೆಯೇ ನೋಡಿ ಸ್ನೇಹಿತರೆ, ಹಾಗೆ ನೋಡ್ತಾ ಹೋದ್ರೆ ಆ ವಚನಕಾರರ ಎಲ್ಲ ಭಾವಚಿತ್ರಗಳ ಜೊತೆ ಜೊತೆಗೆ ಏನು ಅವರ ವಚನಗಳನ್ನು ಇಲ್ಲಿ ಕೆತ್ತಿ ಇರ್ತಕ್ಕಂಥದ್ದು. ಬಂದವರು ಅರ್ಧ ಗಂಟೆ ಸಾಕು ಸ್ನೇಹಿತರೆ, ಈ ವಚನಗಳನ್ನು ಓದ್ತಾ ಹೋದರೆ ಅಥವಾ ಈ ವಚನಗಳನ್ನ ಕೇಳ್ತಾ ಹೋದರೆ ನಿಜಕ್ಕೂ ನಮಗೆ ಎಷ್ಟೋ ಜ್ಞಾನ ನಮ್ಮ ತಲೆಗೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸಹ ಒಮ್ಮೆ ಬರಬೇಕು ಸ್ನೇಹಿತರೆ, ಬಂದು ಈ ವಚನಗಳನ್ನೆಲ್ಲ ನೋಡಬೇಕು, ಓದಬೇಕು, ತಿಳ್ಕೋಬೇಕು. ಹಾಗೆಯೇ ಬನ್ನಿ ಸ್ನೇಹಿತರೆ, ಇದು ಒಂದು ಮಂಟಪ ಆದರೆ ಇನ್ನೊಂದು ಮಂಟಪ ಪಕ್ಕದಲ್ಲಿದೆ, ಅಲ್ಲೂ ಸಹ ವಚನಕಾರರ ಒಂದು ವಚನಗಳನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಶಿವಶರಣ ಸಿದ್ದೇಶ್ವರ ಸ್ವಾಮೀಜಿಗಳು, ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳು ಸಹ ಇದ್ದಾರೆ. ಶಿವಶರಣ ಪುಟ್ಟರಾಜ ಗವಾಯಿಗಳಿದ್ದಾರೆ, ಶಿವಶರಣ ಸರ್ಪಭೂಷಣ ಶಿವಯೋಗಿಗಳಿದ್ದಾರೆ, ಸಿದ್ಧಾರೂಢ ಸ್ವಾಮೀಜಿಗಳಿದ್ದಾರೆ, ಮಡಿವಾಳ ಮಾಚಿದೇವರಿದ್ದಾರೆ, ಶಿವಶರಣೆ ಸತ್ಯಕಾರಿದ್ದಾರೆ. ಹೀಗೆ ಹೋಗ್ತಾ ಹೋಗ್ತಾ ಹೋದ್ರೆ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಹಾಗೆ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರಿದ್ದಾರೆ. ಹಾಗೇನೆ ಸ್ನೇಹಿತರೆ, ಇನ್ನೂ ಒಂದು ಬಹಳ ಮುಖ್ಯವಾದಂಥ ವಿಚಾರ ಏನಂತಂದ್ರೆ ನೋಡಿ ಸ್ನೇಹಿತರೆ, ಏನಂತಂದ್ರೆ ನಮ್ಮ ತುಮಕೂರು ಇದೆಯಲ್ಲ, ತುಮಕೂರಿನ ಏನು ನಮ್ಮ ಸಿದ್ಧಗಂಗಾ ಮಠ ಇದೆ, ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳೇನಿದ್ದಾರೆ ಅವರು ಸಹ ಒಬ್ಬ ದೊಡ್ಡ ಶರಣರು. ಹಾಗಾಗಿ ಆ ಶರಣರ ಒಂದು ವಚನಗಳನ್ನು ಮತ್ತೆ ಅವರ ಒಂದು ಭಾವಚಿತ್ರವನ್ನು ಸಹ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ.
ಹಾಗಾಗಿ 12ನೇ ಶತಮಾನದಿಂದ ಇಲ್ಲಿಯವರೆಗೂ ಆ ಒಂದು ವಚನಗಳಿಗೆ ಅಥವಾ ವಚನಗಳ ಒಂದು ಹಾದಿಯನ್ನು ತುಳಿದಂತಹ ಶಿವಶರಣರ ಅನೇಕ 68 ಜನ ಶಿವಶರಣರ ಭಾವಚಿತ್ರಗಳು ಮತ್ತು ವಚನಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. ನಿಜಕ್ಕೂ ಈ ಒಂದು ಕಾರ್ಯ ಮಾಡಿರ್ತಕ್ಕಂತಹ ನಮ್ಮ ಏನು ಬಸವ ಕೇಂದ್ರ ಇದೆ ಅಥವಾ ಬಾಪೂಜಿ ವಿದ್ಯಾಸಂಸ್ಥೆಯ ಬಸವಯ್ಯನವರು ಏನಿದ್ದಾರೆ, ಎಂ ಬಸವಯ್ಯನವರು, ಅವರು ಇದಕ್ಕೆ ಒಂದು ಅಡಿಪಾಯವನ್ನು ಹಾಕಿ ಈ ಒಂದು ಆಲೋಚನೆಯನ್ನ ಜನಗಳಿಗೆ ತಲುಪಿಸ್ಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ತಮ್ಮ ಕೈಯಿಂದ ಒಂದು 6 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಒಂದು ವಚನ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನನಗನ್ಸುತ್ತೆ ಈ ಥರ ಒಂದು ಜ್ಞಾನ ಮಾರ್ಗವನ್ನು ದೇವಾಲಯಗಳಲ್ಲಿ ಕೊಡ್ತಕ್ಕಂಥದ್ದು ಬಹಳ ಸೂಕ್ತ ಅನ್ನಿಸ್ತದೆ. ಹಾಗೆಯೇ ವಚನಕಾರರ ಒಂದು ವಚನಗಳನ್ನು ಬಂದಂಥ ಭಕ್ತರು ಅಥವಾ ದೇವಾಲಯಕ್ಕೆ ಬಂದಂಥ ಭಕ್ತರು ಬರೀ ಭಕ್ತಿಯಿಂದ ಹೋಗೋದು ಜೊತೆಗೆ ಜ್ಞಾನವನ್ನು ಪಡ್ಕೊಂಡು ಹೋಗ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಸ್ನೇಹಿತರೆ. ಒಮ್ಮೆ ಬನ್ನಿ, ನೀವು ಸಹ ಈ ವಚನ ಮಂಟಪವನ್ನು ದರ್ಶನ ಮಾಡಿ, ಹಾಗೆಯೇ ಗುರು ಸಿದ್ದರಾಮೇಶ್ವರರ ಒಂದು ಗದ್ದಿಗೆಯನ್ನು ಸಂದರ್ಶನ ಮಾಡಿ, ಹಾಗೆಯೇ ನೀವು ಸಹ ಈ ಶರಣರಾಗಿ ವಚನಗಳನ್ನು ನೀವು ಸಹ ರಚಿಸಿದ ಜೀವನವನ್ನು ಸಾರ್ಥಕತೆಗೊಳಿಸಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ನಾಡಿನ ಹೆಸರಾಂತ ಚಿತ್ರಕಲಾವಿದರು ಹಾಗೆಯೇ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಶ್ರೀ ಕಿಶೋರ್ ಕುಮಾರ್ ಹಿರೇಮಠರವರು ಇವತ್ತು ಈ ಒಂದು ವಚನ ಮಂಟಪಕ್ಕೆ ಬಂದಿದ್ದಾರೆ. ಈ ವಚನ ಮಂಟಪದ ಅನುಭವವನ್ನು ಯಾವ ರೀತಿ ಪಡೆದಿದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳೋಣ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ಈ ಒಂದು ವಚನ ಮಂಟಪ ಒಂದು ಹೊಸ ಕಾನ್ಸೆಪ್ಟು ಯಾವ ರೀತಿ ಜನಕ್ಕೆ ತಲುಪುತ್ತೆ ಸರ್, ಅಥವಾ ಇದರ ಒಂದು ಏನು ಅನ್ನಿಸ್ತು ನಿಮಗೆ ಈ ವಚನ ಮಂಟಪದ ಬಗ್ಗೆ?
ಅಲ್ಲ, ನಿಜವಾಗಿ ನಾನು ಸಿದ್ದರಾಮೇಶ್ವರ ಇವತ್ತು ಟೆಂಪಲಲ್ಲಿ ಬಂದಾಗ ಬಹಳ ಸಂತೋಷ ಐತೆ. ಯಾಕಂತಂದರೆ ನಾವು ಇವತ್ತಿಗೂ ಅಲ್ಲಿ ದೇವರನ್ನು ಭಕ್ತಿಯಿಂದ ಕಾಣ್ತಾ ಹೋಗ್ತೀವಿ. ಇಲ್ಲಿ ಜ್ಞಾನ ಒಂದು ಜನಕ್ಕೆ ಬೆಳೀಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಏನು 12ನೇ ಶತಮಾನದ ಒಂದು ವಚನ ಸಾಹಿತಿಗಳು ಇದ್ದಾರಲ್ಲ, ಅದರ ಒಂದು ದೊಡ್ಡ ಅದ್ಭುತವಾಗಿರುವಂಥ ವಚನಗಳನ್ನು ಮಾಡಿದ್ದಾರೆ. ಅಂಥ ಒಂದು ಬಸವೇಶ್ವರ ಒಂದು ಟ್ರಸ್ಟು ಮತ್ತು ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯ ಎಂ ಬಸವನವರು ಸೇರಿ ಮಾಡಿದಂಥ ಒಂದು ಅದ್ಭುತವಾಗಿ, ಯಾಕಂದರೆ ಅಲ್ಲಿ ನಾವು ಸಿದ್ದರಾಮೇಶ್ವರ ದರ್ಶನ ಆದ ಮೇಲೆ ಜನಕ್ಕಿದು ಬೇಕಾಗಿದೆ. ಇವತ್ತು 12ನೇ ಶತಮಾನದಲ್ಲಿರುವಂಥ ನಾವು ಎಷ್ಟೋ ಏನಂದರೆ ಶರಣರ ಒಂದು ಭಾವಚಿತ್ರ ಸತ್ಯ ನಾವು ಕಾಣಲ್ಲ. ಇವತ್ತು ಇಲ್ಲಿ 64 ಭಾವಚಿತ್ರಗಳು ಜೊತೆಗೆ ಅವರ ಬರೆದಂಥ ವಚನ ಸಾಹಿತ್ಯಗಳು ನೋಡ್ತೀವಿ. ಜನಗಳಿಗೆ ಅಂದರೆ ಭಕ್ತಿ ಆದ ಮೇಲೆ ಇಲ್ಲಿ 12 ಶತಮಾನದ ಏನಂದ್ರೆ ವಚನ ಓದಲಿಕ್ಕೆ ಅಟ್ಲೀಸ್ಟ್ 1 ಅವರ್ ಆದರೂ ಟೈಮ್ ತಗೊಂಡು ನೋಡಿದರೆ ಒಂದು ಜ್ಞಾನಗಳನ್ನು ಬೆಳೀತದೆ. ಮತ್ತು ಇಲ್ಲಿರುವಂಥ ಏನು ಭಾವಚಿತ್ರಗಳು, ಯಾಕಂದ್ರೆ ನಾವು ಎಷ್ಟೋ ಬಸವೇಶ್ವರ ಮತ್ತು ಕೆಲವು ಜನಕ್ಕೆ ಮಾತ್ರ ಭಾವಚಿತ್ರಗಳು ಕಾಣ್ತೀವಿ. ಆದರೆ ಇಲ್ಲಿರುವಂಥ ಎಲ್ಲ 60 ಭಾವಚಿತ್ರ ಸಹಿತ ಕಾಣಲಿಕ್ಕೆ ಅದ್ಭುತವಾಗಿರುವಂಥ ಮಾಡೋದು. ಇಂಥ ಒಂದು ಎಲ್ಲ ಒಂದು ದೇವಾಲಯಗಳಲ್ಲಿ ಸೃಷ್ಟಿ ಮಾಡಿದ್ರೆ ನಾವು ಭಕ್ತಿ ಜೊತೆಗೆ ಜ್ಞಾನ ಬೆಳೆಸಲಿಕ್ಕೆ ಆಗ್ತದ. ಇಂಥ ಒಂದು ದೊಡ್ಡ ಅದ್ಭುತವಾಗಿದೆ. ಇಲ್ಲಿರುವಂಥ ಎಲ್ಲ ಏನಂದರೆ ವಚನಗಳು ಮತ್ತು ಅಲ್ಲಿ ಭಾವಚಿತ್ರಗಳು ನೋಡೋಕೆ ನಂಗೆ ಭಾಳ ಸಂತೋಷ ಆಗ್ತಾಯಿದೆ. ಬಂದವರಿಗೆ ಅದ್ಭುತ. ಇವತ್ತು ತುಮಕೂರಿನಲ್ಲಿ ನನ್ನ ಮೊಟ್ಟ ಮೊದಲು ಮೋಸ್ಟ್ಲಿ ಇದಾಗಿದ್ದು ಅಂತ ಹೇಳ್ತೀನಿ. ಅನುಭವ ಮಂಟಪ ನಾವು ಮೋಸ್ಟ್ಲಿ ಇಲ್ಲಿ ಕಾಣ್ತಾ ಇದ್ವಿ ಅನಿಸ್ತದೆ. ಇಲ್ಲಿ ಏನು ಶರಣರ ಒಂದು ಅನುಭವ ಮಂಟಪ ನಮ್ಗೆ ಅನಿಸ್ತಾ ಇದೆ. ಇಂಥ ಅನುಭವ ಮಂಟಪ ನಮ್ಮ ಜನಕ್ಕೆ, ಈಗಿನ ನಾಡಿನ ಜನಕ್ಕೆ ಬೇಕಾಗಿದೆ. ಇಂಥ ಅದ್ಭುತ ಮಾಡಿದಂಥ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯ ಸೆಕ್ರೆಟರಿಗೆ ನಮ್ಮ ದೇಶ ತುಮಕೂರಿನ ಜನಕ್ಕೆ ಒಂದು ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಂಥ ನಾಡಿನ ಎಲ್ಲ ಕಡೆಗೆ ಈ ಥರ ಒಂದು ವಚನ ಸಾಹಿತ್ಯದ ಅನುಭವ ಮಂಟಪ ಈ ಥರ ಆದರೆ ಇವತ್ತು ಜನಗಳಲ್ಲಿ ಒಂದು ಹೊಸ ಏನಂದರೆ ಅನುಭವಗಳ ಬೆಳೀತು ಅಂಥೇಳಿ.
ನೋಡಿ ಸ್ನೇಹಿತರೆ, ಇವರು ಸಿಹಿಜೀವಿ ವೆಂಕಟೇಶ್ವರ ಅಂತೇಳಿ ನಮ್ಮ ನಾಡಿನ ಒಬ್ಬ ಸಾಹಿತಿಗಳು. ಇವರು ಇವತ್ತು ನಮ್ಮ ಈ ವಚನ ಮಂಟಪಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ವಚನ ಮಂಟಪದ ಬಗ್ಗೆ ಸಾಹಿತಿಗಳು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕೇಳೋಣ ಸ್ನೇಹಿತರೆ. ನಮಸ್ತೆ CG Venkateshwara ಅವರೇ.
ನಮಸ್ಕಾರ.
ತಾವು ಈ ಅನುಭವವನ್ನು ಯಾವ ರೀತಿ ಹಂಚ್ಕೊತೀರಾ?
ನಿಜವಾಗಲೂ ಇದೊಂದು ಸಿದ್ದರಾಮೇಶ್ವರ ಈ ಒಂದು ಮಹಾನ್ ಪುಣ್ಯ ಪುರುಷರ ಒಂದು 75ನೇ ಗದ್ದುಗೆಯಲ್ಲಿ ನಾವು ಬೆಳಗುಂಬದಲ್ಲಿದ್ದೇವೆ. ಇಲ್ಲಿ ಒಂದು ಭಕ್ತಿ ಮತ್ತು ಜ್ಞಾನ ಎರಡರ ಒಂದು ಸಂಗಮ ಈ ಕ್ಷೇತ್ರ ಅಂತ ನಾನಂತೂ ಭಾವಿಸ್ತಾ ಇದ್ದೀನಿ. ಯಾಕಂದರೆ ಈ ಸಿದ್ದರಾಮೇಶ್ವರರ ಬಹುತೇಕ 77 ಗದ್ದುಗೆಗಳಲ್ಲಿ ನಾವಿರ್ತಕ್ಕಂಥ 75ನೇ ಗದ್ದುಗೆ. ಈ ಗದ್ದುಗೆನಲ್ಲಿ ನಾವು ಆ ಸಿದ್ದರಾಮೇಶ್ವರ ಪುಣ್ಯ ಒಂದು ದರ್ಶನ ಪಡ್ಕೊಂಡು ಬಂದಾಗ ಇಲ್ಲಿ ಒಂದು ಬಸವ ಜ್ಯೋತಿ ಅಥವಾ ಬಸವ ಜ್ಯೋತಿ ಟ್ರಸ್ಟ್ ಅಂತಕ್ಕಂಥವ್ರು ತುಮಕೂರಿನವರು ಭಾಳ ಚೆನ್ನಾಗಿ ಇಲ್ಲಿ ಒಂದು ಬಸವೇಶ್ವರರು ಮತ್ತು ಅಲ್ಲಿಂದ 12ನೇ ಶತಮಾನದಿಂದ ಆರಂಭವಾಗಿರ್ತಕ್ಕಂಥ ಬಹುತೇಕ ಒಂದು 64 ಮಹಾಶರಣರ ಕೆಲವು ಭಾವಚಿತ್ರಗಳನ್ನು ನೋಡ್ಬೋದು. ಅದರ ಜೊತೆಗೆ ಆಯ್ದ ಉತ್ತಮವಾದ ಕೆಲವು ವಚನಗಳನ್ನು ನಾವು ಇಲ್ಲಿ ಕಾಣ್ಬೋದು. ಅಲ್ಲಿ ನಾವು ಜ್ಞಾನವನ್ನು ಪಡೆದುಕೊಂಡು ಬಂದು ಇಲ್ಲಿ ನಾವು ಈ ಒಂದು ವಚನಗಳನ್ನು ಓದಿ ಈ ಒಂದು ಜ್ಞಾನವನ್ನು ತುಂಬಿಸ್ಕೊಳ್ತಕ್ಕಂಥ ಒಂದು ಕಾರ್ಯ. ಯಾಕಂದರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ವಚನಗಳಲ್ಲಿರ್ತಕ್ಕಂಥ ಒಂದು ಸತ್ವವನ್ನು, ಸಾರವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ ಇಂತಹ ಒಂದು ತಾಣಗಳ ಅಗತ್ಯತೆ ಇತ್ತು. ಹಾಗಾಗಿ ಬಾಪೂಜಿ ಸಂಸ್ಥೆಯ ಶ್ರೀಯುತ ಬಸವಯ್ಯನವರು ಇಂತಹ ಒಳ್ಳೆ ಕಾರ್ಯವನ್ನು ಆಗು ಮಾಡಿದ್ದಾರೆ. ಯಾಕಂದರೆ ಇಂತಹ ಒಂದು ಸಾಂಸ್ಕೃತಿಕ ಕೇಂದ್ರಗಳು ನಮಗೆ ಬೇಕಾಗಿದೆ. ನಮ್ಮ ಸಾಹಿತ್ಯ ಮತ್ತು ಭಕ್ತಿ ಎರಡು ಜೊತೆಗೆ ಆಗ್ತಕ್ಕಂಥ ಒಂದು ಕಾರ್ಯವನ್ನು ಶ್ರೀಯುತ ಬಸವಯ್ಯನವರು ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಸಮೇತ ಬೆಂಬಲ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, 12ನೇ ಶತಮಾನದ ಶ್ರೀಯುತ ಬಸವಣ್ಣನವರ ಕಾಲದಿಂದ ಆಧುನಿಕವಾಗಿರ್ತಕ್ಕಂಥ ನಮ್ಮ ನಡೆದಾಡುವ ದೇವರು ಅವರು ಸಮೇತ ಶ್ರೀಯುತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳಾಗಿರ್ಬೋದು, ಹಾಗೂ ಶಿವಶರಣರ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಆಮೇಲೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಆಗಿರ್ಬೋದು, ಶಿವಶರಣ ಕಲಕೇತ ಬ್ರಹ್ಮಯ್ಯ ಆಗಿರ್ಬೋದು, ಆಮೇಲೆ ಕಂಕರಿ ಕಕ್ಕಯ್ಯ ಆಗಿರ್ಬೋದು, ಹೀಗೆ ಬಹುತೇಕ ಶರಣರ ಭಾವಚಿತ್ರಗಳನ್ನು ಬಹಳಷ್ಟು ಜನಗಳಿಗೆ ಶರಣರ ಒಂದು ಅವರ ಹೆಸರು ಮಾತ್ರ ಕೇಳಿರ್ತೇವೆ, ಅವರ ಭಾವಚಿತ್ರವನ್ನು ಬಹುತೇಕ ನೋಡಿರಲ್ಲ. ಹಾಗಾಗಿ ಅಂತಹ ಭಾವಚಿತ್ರವನ್ನು ಕೊಟ್ಟು ಅದರ ಕೆಳಗಡೆ ಕೆಲವು ವಚನಗಳನ್ನು ಕೊಟ್ಟಿರ್ತಕ್ಕಂಥ ಇಂತಹ ಕೇಂದ್ರಗಳು ನಾಡಿನಲ್ಲಿ ಬಹಳಷ್ಟು ಜಾಸ್ತಿ ಆಗಲಿ, ಭಕ್ತಿಯೊಂದಿಗೆ ಜ್ಞಾನವು ಪಸರಿಸಲಿ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ನಾನಾದರೂ ಈ ಒಂದು ಕೇಂದ್ರಕ್ಕೆ ಬಂದು ಬಹಳ ಸಂತೋಷ ಆಗಿದೆ. ಇಂತಹ ಕೇಂದ್ರಕ್ಕೆ ಬಹಳಷ್ಟು ಜನ ಭಕ್ತಿ ಮತ್ತು ಜ್ಞಾನ ಆಕಾಂಕ್ಷಿಗಳು ಬಂದು ಈ ಒಂದು ತುಮಕೂರಿನಿಂದ ಬಹಳ ಹತ್ರದಲ್ಲಿದೆ, ಬಹಳ ದೂರ ಇಲ್ಲ ಬೆಳಗುಂಬ ಅಂತಕ್ಕಂಥದ್ದು. ಒಂದು 2-3 ಕಿಲೋಮೀಟರ್ ವ್ಯಾಪ್ತಿನಲ್ಲೇ ಈ ಒಂದು ಸ್ಥಳ ಇದೆ. ದಯಮಾಡಿ ತುಮಕೂರಿನ ಜನ ಮತ್ತು ನಾಡಿನ ಎಲ್ಲ ಜನ ಬಂದು ಇಂತಹ ಒಂದು ಮಹಾನ್ ಕೇಂದ್ರದಿಂದ ನೀವು ಜ್ಞಾನವನ್ನು ಪಡೆಯಿರಿ ಅಂತ ನಾನು.